ಮನೆಗೆ ಹಚ್ಕೊಟ್ರಿ ಮಾತ್ರ ದಾರು ಕುಡಿದ್ ಮಾತ್ರ ಬಿಡಬ್ಯಾಡ್ರಿ.
ಏನ್ ಅಯ್ಯವ್ವ ಇಡ್ತಾನ ಒಬ್ರು ನಗಲಿಲ್ಲ, ಇಡೀ ಪಳೆ ಪಳೆನ ನಗತ್ತೀರಿ.
ಹಂಗಾದ್ರೆ ನನ್ನ ಕಂಪ್ಲೀಟ್ ದಾರದ ಮರಬನೆ ಹಂಗಿರ್ತೈತಿ.
ಏನಂದಿ?
ಹೊಟ್ಟಿ ನೋಡಲ್ಲಿ ಹುಲಿ ನನ್ ಕಡಿ ಬತ್ತಿದು.
ತಮ್ಮ ದಮ್ರಿ.
ಹಾ, ಹೊಡಿ ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ, ತವ್ರ ಮನೆಗೆ ಹಚ್ಕೊಟ್ರಿ ಕರೆ ದಾರು ಕುಡಿದ್ ಮಾತ್ರ ಬಿಡಬ್ಯಾಡ್ರಿ.
ಏನಂದೆಪ್ಪೆ? ಏಯ್ ಹುಚ್ಚ, ದಾರು ಕುಡಿದ್ರ ಮನಿ ಹಾಳಾತದೋ?
ಹೆಂಗ್ರಿ ಗೌಡ್ರ? ಹಾ ಹಾ, ಹುಚ್ಚದ್ರಿ ನೀವು, ಇಲ್ಲೇ ಪೇಲಾದ್ರಿ.
ದಾರು ಕುಡಿದ್ರ ಮನಿ ಹಾಳಾತದ.
ದಾರು ಕುಡಿದ್ರ ನಮ್ ದೇಶನೇ ಉದ್ಧಾರ ಆಗ್ತದ,
ದಾರು ಕುಡಿದ್ರ ಮನಿ ಹಾಳಾತದ, ಕುಡಿಲಿಲ್ಲ ಅಂದ್ರ ದೇಶ.
ದೇಶ ಹಾಳಾಗ್ತದ. ಕುಡಿಲಿಕ್ಕಂದ್ರ ಅಲ್ಲಿ ಹೋಗಿ ಪಿಗ್ಮಿ ಮಾಡ್ಲಿಕ್ಕಂದ್ರ ಮನಸ್ಸು ಚುಟ್ಟು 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 ಆಗ್ತದ ನೋಡು.
ಅಪ್ಪೆ ಮಾತು ಕೇಳೋದದ, ದಾರು ಕುಡಿದ್ರ ಜೀವನಕ್ಕೆ ಬಹಳ ಕಂಟಕದ ಹುಚ್ಚ, ಜೀವನಕ್ಕೆ ಏನು ಲಾಭ ಇಲ್ಲ ಅದ್ರದಿಂದ.
ಹಾ, ಹೆಂಗ? ಹೌದು, ದಾರು ಕುಡಿದ್ರ ಸಂಸಾರ ಉದ್ಧಾರ ಆಗ್ತದ, ಹೊಲ ಉಳಿತದ, ಮನಿ ಉಳಿತದ, ಬೆಳ್ಳಿ ಉಳಿತದ, ಬಂಗಾರ ಉಳಿತದ. ದಾರು ಕುಡಿಬೇಕು ಜೀವನದಾಗ.
ಅಪ್ಪೆ ದಾರು ಕುಡಿಬೇಕು ಕುಡಿಬೇಕಲ್ಲಕತ್ತಿದಿ, ಜೀವನದಾಗ ದಾರು ಕುಡಿದ್ರ ಅದರಿಂದ ಫೈದೇರಿ ಏನದ ತಿನ್ನ?
ಹೋ ಹಾ, ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ ಕಾಕ, ಮೂರು ಲಾಭ.
ದಾರು ಕುಡಿಯೋರಿಗೆ ಮೂರ್ ಲಾಭ, ದಾರು ಕುಡಿಯೋರಿಗೆ ಮೂರ್ ಲಾಭ ಅತ್ತಿದಿ.
ಹಾ ಹೌದು, ದಾರು ಕುಡಿಯೋರ್ ಮನಿ ಕಳುವಾಗಲ್ಲ, ಇದು ಒಂದು.
ಓ ಒಂದೇ ಲಾಭ ಯಾವದತ್ತಿನ? ದಾರು ಕುಡಿಯೋರ್ ಮನಿ ಕಳತನ ಆಗಲ್ಲ.
ಹಾ, ದಾರು ಕುಡಿಯೋನ್ ಒಟ್ಟ ನಾಯಿ ಕಡಿಯಲ್ಲ,
ಇನ್ನು ಎರಡನೇದು, ಇನ್ನು ಎರಡನೇದು
ದಾರು ಕುಡಿಯೋರ್ಗೆ ಒಟ್ಟ ಜಡ್ಡೆ ಇಲ್ರಿ.
ಏ ಇನ್ನ ನಾವ್ ಯಾರು ಕುಡಿತಿದ್ದಲ್ಲ, ಯಾವಾಗ ಯಾರು ಹೇಳ್ಯಾರ ಇವ್ ನಿನಗ?
ನಾ ಹೇಳಕತ್ತೀನಿ ಡಾಕ್ಟರ್ ನಾನು,
ಅಂದ್ರೆ ನೀ ಹೇಳಕತ್ತಿದೆ.
ದಾರು ಕುಡಿಸುವಂತ ಡಾಕ್ಟರ್ ರೋಗ.
ಇರ್ಲಿ, ಇಲ್ಲ ಇನ್ನು ನಾವು ಕುಡಿತೀವಿ, ಬಾಳ ಚಲೋ ರೀ.
ಹಾ
ಕೀಲಿ ಹಾಕುದ್ರೆ ಉಳಿತದ ಮನೆಗಳಿಗೆ.
ಹೌದು, ಓ
ಬಸ್ಸು ದಾರು ಕುಡಿಯೋರ್ ಮನಿ ಕಳುವಾಗಲ್ಲ.
ಹೌದು, ಹಂಗ್ರಿ ಹೇಳಬೇಡ ದೈವ.
ಹೆಂಗ ತಮ್ಮ, ಹೆಂಗ ಹೇಳು ಹೇಳು ಹೇಳು.
ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲಪ್ಪ ಅಂತಂದ್ರೆ ಹೆಂಡ್ರ ಕೊಳ್ಳಲ್ಲ, ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲ ಒಯ್ದು ದಾರು ಅಂಗಡಿಯಾಗ ಇಟ್ಟಿರ್ತಾನೆ. ಇವಳ ಮನ್ಯಾಗ ಏನು ಕಳುವು ಮಾಡಿದ್ರೆ ಸಿಗ್ತದ ಚಿಗವ.
ನಮಸ್ಕಾರಪ್ಪ.
ಹಾ
ಏನ ಲಾಭ? ಒಂದೇದು ಭಾರಿ ಲಾಭ.
ಹೌದು, ಹಾ
ಇನ್ನ ದಾರು ಕುಡಿಯೋನಿಗೆ ಹೊಟ್ಟೆ ನಾಯಿ ಕಡಿದಿಲ್ಲಲ್ಲ ಯಾಕ?
ಇದು ಇದು ಬಹಳ ಸರಳ.
ಹೌದು, ಹೇಳು ಹೇಳು.
ದಾರು ಕುಡಿಯೋರ್ಗೆ ಯಾಕೆ ನಾಯಿ ಕುಡಿಯಲ್ಲಪ್ಪ ಅಂತಂದ್ರೆ ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟ್ಟದ ದಂಡಿಗೆ ಬಿದ್ದಿಲ್ಲ ಅಂದ್ರೆ ನಾಯಿಕಿತ್ತ ನಾಯಿ ಆಗಿ ಬಿದ್ದಿರ್ತಾನೆ, ಇವನಿಗೆ ನಾಯಿ ಕಡಿಬೇಕು.
ಏ ಅಡಮುಟ್ಟ ದೊಡ್ಡ ದೊಡ್ಡ ಲಾಭ ಇವು.
ಹೌದು, ಓ
ಅಪ್ಪೆ ಇವು ಎಡ್ಡು ಬಹಳ ಚಲೋನೆ ಹೇಳಿದಿ.
ಹೌದು,
ಇನ್ನು ದಾರು ಕುಡಿದ್ರ ಹೊಟ್ಟೆ ಅವನಿಗೆ ಜಡ್ಡೆ ಇಲ್ಲ ಅಂತ ಹೇಳದಲ್ಲ,
ಇದರ ಪಾರಾಗಿ ಹೋಗುದ್ರ ಕಡಿ ದಂಡಿಗೆ
ದವಾಖಾನಿಗೆ ಹೋಗೋದು ತಪ್ತದ. ಯಾಕೆ ಜಡ್ಡು ಬರೋದಿಲ್ಲ?
ಯಾಕೆ ಬರಲ್ಲಪ್ಪ ಅಂತಂದ್ರ ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ, ಶರೀರ ಎಲ್ಲ ಫಿಲ್ಟರ್.
ಹಾ, ಕುಡಿದು ಶರೀರ ಎಲ್ಲ ಫಿಲ್ಟರ್ ಆಗಿ ಕಳ ತೂತು ಬಿದ್ದಾವ.
ಅವನಿಗೆ ಜಡ್ಡಿಲ್ಲ, ಜಾಪತ್ರ ಇಲ್ಲ, ಹೊತ್ತು ಹೊಡ್ರದ ಡಂಟಲ್ಲ.
ಏ
ಅಲ್ಲಿ.
ಇಲ್ಲಿಗೆ ಹಚ್ಚುದ್ರಿ ಆ ಕಡೆ ರೀ.
ನಿನಗ ಕೈ ಮುಗಿತೀನಪ್ಪ, ಕುಂದ್ರು. ಇಡತನ ಚಂದಾಗಿ ಮಾತಾಡಿನಿ, ಹೊಡಿಸಿಟ್ಟಿ ನನಗಿರು.
ಹೌದು
ಅಲ್ಲ, ಇಂತ ಇಂತ ಆಡ್ಮುಟ್ರೆ.
ಗೌಡ್ರ, ಇನ್ನೊಂದು ಮಾತು ಹೇಳಿದ್ರು ನಮ್ಮ ಕಾಕಾರ ಐವತ್ತು ರೂಪಾಯಿ ಕೊಟ್ಟೋಗ್ಯಾರ.
ಹಾ ಹಾ ಏನಂತ?
ಹೆಳೂರ್ ಪದ ಹಾಡತ್ ಹೇಳಿ ಹಾಡಮ್ಮ ಬೇಡ್ರಿ, ಒಂದ್ ಒಂದ್ ಸ್ವಲ್ಪ ತಾಳಿ ಹೊಡ್ರಲ್ಲ ಜೋರದ ಒಂದ್ಸಲ ಇರ್ಲಿ.
ಏ ಹೌದ್ರಿ, ಅಗಳಿ ಸುಟ್ಟು ಆಯ್ತು ಹೇಳ್ಯಾರ. ಏ ಪೂರ ನೀ ಎಷ್ಟು ಜನನೇ ನೀ
ಈಗ ನಾ ಹಾಡ್ತೀನ್ರಿ, ಹೆಳೂರ್ ಬಂದು ನಿಮ್ಮ ಮನಸ್ಸಿಗೆ ಮುಟ್ಟಿತ್ತಂದ್ರ ಇನ್ನೊಂದ್ಸಲ ತಾಳಿ ಹೊಡಿರಿ, ಇಲ್ಲಿ ಕಂದ್ ಹೊಡಿಬ್ಯಾಡ್ರಿ.
ನಾಚಿಕೆನೇ ಇಲ್ಲಲ್ಲ.
ತಪ್ಪಿ ತಮ್ಮ ಅಂತ ಹೇಳ್ಬೇಕು. ಈಗ ಹೊಡಿಬ್ಯಾಡ್ರಿ, ಈಗ ಹೊಡಿಬ್ಯಾಡ್ರಿ.
ಬಂದ್ ಇವನಿಗೆ ಹೊಡೀರಿ.
ನಾ ಹಾಡಿದ ಬರೋಬ್ಬರಿ ಅನಿಸಿತ್ತಂದ್ರ ಹೊಡಿರಿ.
ಹಾ ಹಾ ಹಾಡ್ ಹಾಡ್ತಮ್ಮ. ಹಾ
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗ್ಯವ, ಜಣಗಿ ಕೊಡ್ತೆ, ಬಳ್ಳೊಳ್ಳಿ ಕೊಡ್ತೆ, ದೊಡ್ಡದೊಂದು ಹಾಂಡೆ ಕೊಡ್ತೆ, ಮರದ ಕಿಸ ಜಂಪರ್ ಪೀಸ ಜೋಳ ಹಾಕಿ ಕೊಟ್ರು ತಗೊಂಡ್ ಹೋಗಕ್ಕೆಲ್ಲ ನೋಡ ನನ್ನ ತಂಗಿ.
ಹಾಗಾದ್ರೆ ಏನು ಬೇಕಿವ?
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕುರುಳಿ ಮುದೋಳ ಅತನಿ ಚಿಕ್ಕೋಡಿ ಮಂದಾಲಿಪ್ರಿಗೆ ಉಣಿಪ್ರಿಗೆ ದೇವ್ರಿಪ್ರಿಗೆ ಸಾತ್ಯಾಳ ದಿಂಡವಾರ ಬೈರೋಡಿಗೆ ಏಳ್ವಾರ ರಪ್ನಾಳ ಇಳಸರು ಎಲ್ಲ ಬಿಟ್ಟಿ ಊರಿಗೆ ಬಂದು ನಡೆದಿ ನೋಡ್ಯವ.
ಹೌದು.
ಏ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ ಬೇಟೆಗೆ ಯಾವದ ಕುಲ ಯಾವದ ಗೋತ್ರ ಯಾವದ ಕಂಚಿನ ತಾಮ್ರ ತೆಗೆದು ನೋಡೋರ್ದಾಗ ಇಂಥದೊಂದು ಹುಚ್ಚುಡು ಹುಟ್ಟ್ಯಾದ ನೋಡ್ಯವ.
ಏ
ಏ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಮನಿ ಮುಂದ. ಹೌ ಯಾಕ್ರಿ ಗೌಡ್ರ, ಜೀವನದಾಗ ಏನೇ ಸಾಧನ ಮಾಡ್ಬೇಕ್ರಿ.
ಏ ಇಲ್ಲ ಬಸ್ಸು, ಎಡ್ತನ ಗಂಟ್ಲು ಹರ್ಕೊಂಡೆ, ಒಬ್ರು ಟಾಳಿನೂ ಹೊಡಿಲಿಲ್ಲ, ನಕ್ಕನು ನಗಲಿಲ್ಲ.
ಹೌ ಇಲ್ಲ ಇಲ್ಲ
ಎಷ್ಟು ಸೀರಿಯಸ್ ಆಗಿ ಹೆಂಗಪ್ಪ ಅಂತಂದ್ರ, ನೀ ಮಾಡೋ ಕೆಲಸನೇ ಬೇರೆ ಆಯ್ತು, ನೀ ಮಾಡೋ ಕೆಲಸ ಗದ್ದಲಾಯ್ತು, ನಾ ಮಾಡೋ ಕೆಲಸ ಸಮಾಧಾನ ಆಯ್ತು.
ಹೌದು ಹೌದು ಹಾ ಹೌದು
ನಾ ಮಾತು ಹೇಳಾಗ ಸುಮ್ಮನೆ ಶಾಂತ ಕೂತ್ ಬಿಟ್ರ ಅವ್ರು ಏನೋ ಹೇಳಕತ್ತಾನ ಹೇಳ್ಬಿಡು ಅಂತೇಳಿ.
ಹೌದು ಹೌದು
ಆದ್ರೂ ಇರ್ಲಿ, ಇಲ್ಲಿಂದ ಚಲೋ ಅದ.
ಹೌದು.
ಅಲ್ಲಿ
ಶಂಕರ್ ಕಾಕ, ಶಂಕರ್ ಕಾಕ ಸಾಸ್ಮಿ ಸಾಸ್ವಿ ಸಾಕಿನ ಐರಡಿಗಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಕಾಕ ಒಳ್ಳೆ ಪದ ಹಳೂರ್ ಪದ ಹಾಡಿನ ಅಂತ ತಿಳ್ಕೊಂಡು ಇಪ್ಪತ್ತೈದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಹಾ ಯಾರಿಗೆ ಕೊಟ್ರು ಕೇಳು.
ಅವರಿಗೆ ಅದು ಆಲಕರೆ ಪಾಲಕರೆ ಸೈರಿಕ ಬೊಮ್ಮರೆ ಸೋಮರಾಯ್ ತುಕ್ಕಪ್ಪರ ಕರಿಗೌಡ ಕ್ಯಾಂಚಗೌಡ ಆದಿಗೊಂಡ ಅನದಿಗೊಂಡ ಸರ್ದಾಲ್ ಕಾಲ ಸರಿ ಸಂಪತ್ತ ಭೌತ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಂದ ಮೇಲಿಂದ ಬೇಡಿಕೆ ಇರುವುದು. ಬಾರ ನನ್ನ ತಾಯಿ, ನಿನ್ನೆ ನೋಡಕತ್ತಿದ ಮಂದ್ಯಾಗ ಎಲ್ಕತ್ತಿದ ನಿನ್ನ ಕೋಡಿ. ಸಾಸ್ವಿ ಆಯಿ
ಹಲೋ, ಹಾ ಹೇಳ್ರಿ.
ಹೆಸರು ಹೇಳ್ರಿ.
ಇದು
ಸಾಸ್ವಿ ಸಾಕಿನ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನನ್ನ ಮೊಮ್ಮಗ ಭಾಳ ಚಂದ ಹಾಡಿರತ್ತ ತಿಳ್ಕೊಂಡು ಇಪ್ಪತ್ತೈದು ರೂಪಾಯಿ ಕಾಲ ಕಾಣಿಕೆ ಕೊಟ್ಟಿರ್ತಾರೆ. ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ ಬಲ್ಲವರು ಇದ್ದು ಬಲ ಇಲ್ಲ ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾ ಅದನ್ನೆಲ್ಲ ಮಾಡ್ರಿ.
ಹೌದು.
ಬ್ಯಾಸರತ್ತೈತೆ ಬೈದ್ರಂದ್ರ ಪಾಪ ಒಳತಾನ ಇಟತನ ನಗಶೇನ ನೀವು ಅವನಿಗೆ ಗಳಿಸ್ಬೇಡ್ರೆ.
ನಾ ಹೇಳ ಯಾರು ಮತ್ತ ನಡ್ಬರ್ಕ್ ಬಿಡು ಅನ್ಬೇಡ್ರಿ, ದೇವ್ರು ಬಾಳ ಕಡಕ್ ಇರ್ತೈತ್ರಿ ಇದು. ಗೌಡ್ರ, ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ,
ಹಾ ಹಾ. ಗಂಡಸ್ ಮಕ್ಕಳಿಗೆ ದೇವ್ರ ಬತ್ತಂದ್ರ,
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲ್ಲಿಗೆ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲೇ ಹೊಡ್ಕೋತಾರ.
ಹೌದು.
ಇದು ಹಿಡ್ಕೋ ಮೈಕ.
ಹಾ ಏನು ಹಂಗ ಹೇಳಿ.
ಗೌಡ್ರ, ಗಂಡಸ ಮಕ್ಕಳಿಗೆ ದೇವ್ರು ಬತ್ ಬಾರೋ ನನ್ನ ಮೋದಿ.
ಹಾ ಹಾ. ಹೇಳಪ್ಪ ಹೇಳು. ಶಂಕುವಣ್ಣ ಸಾಸ್ವೆ.
ಶಂಕುರು ಅಣ್ಣ ಸಾಸ್ವೆ ಸಾಕಿನ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಚಿಕ್ಕ ಬಾಲಕನ ಕೆಲಕ್ಕೆ ಬೆಲೆ ಅನ್ಕೊಂಡು ಇಪ್ಪತ್ತೈದು ರೂಪಾಯಿ ಕೆಲ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತು.